ಅಪ್ಪ ಕಣ್ಣೂರ್ಯಾಕತ್ತವ.
ಕಣ್ಣು ಉರಿತಾವ? ಡಾಕ್ಟರ್ ಅಲ್ಲಿಗೆ ಹೋಗ್ಬಾ. ನಮಸ್ಕಾರ ಡಾಕ್ಟ್ರೆ, ಇದು ನಮ್ಮ ಪಾರಗ ಕಣ್ಣು ಉರಿತಾವ ಅಂತೇಳಿ ಎಣ್ಣೆ ಕೊಟ್ಟಿದ್ರಲ್ರಿ, ಇದು ಹಾಕಿದ್ರ ಹಂಗೆ ಉರಿಯಕತ್ತವ ನೋಡ್ರಿ. ಬೆಳತನ ನಿದ್ದೆ ಮಾಡವಲ್ಲ, ಗೊಳಾಡ್ತಾನ.
ಇನ್ನ ಕಡಿಮೆ ಆಗಿಲ್ಲ?
ಕಡಿಮೆ ಆಗಿಲ್ರಿ.
ಇಲ್ಲಿ ಬಾ ತಮ್ಮ. ಈಗ ಹೆಂಗದಪ್ಪ ತಮ್ಮ?
ಕಡಿಮೆ ಆಗ್ಯದ.
ಹಾಯ್, ಕಡಿಮೆ ಆಯ್ತಾ? ಅಲ್ರಿ ಡಾಕ್ಟ್ರೆ, ಚಾಳಿಸ್ ತೆಗೆದು ಎಣ್ಣೆ ಹಾಕ್ಬೇಕಂತ ನನಗೆ ಎಲ್ಲಿ ಹೇಳಿರಿ ನೀವು?
ಏಯ್ ತಟ್ಟ ತಟ್ಟ, ಕೆಟ್ಟ ಔಟ್. ಓ, ಅವನು ಚಾಳ್ಸಿ ಇಟ್ಟು ಚಾ ಎಣ್ಣೆ ಕೆದತ್ತವಳ ಅವನು. ನೋಡಿ, ಸ್ವಲ್ಪನೇ ಕಾಮನ್ ಸೆನ್ಸ್ ಇಲ್ಲ.
ಯವ್ವ, ಇದು ಅಡ್ರೆಸ್ ಎಲ್ಲಿ ಬರ್ತದ ಸ್ವಲ್ಪ ನೋಡಿ ಹೇಳಂಗೆ.
I don't know.
ಆ?
I don't know.
ಆ, ಎಲ್ಲಿಂದ ಬಂದಿದ್ದಮ್ಮ ನೀನು?
I from Paris.
ನೀನು ನಮ್ಮ ಪರಮೇಶ್ವರನ ಮಗಳು ಪಾರ್ಥವಲ್ಲನು? ಒಣ ದಿಮಾಕವ, ಬೆಂಕಿ ಹಚ್ಚ. ಅಲ್ಲಿ ಓಡಲ್ಲಿ ಯಾರು ನಿಂತಾರ? ಅವರು ಮೀಸೆ ತಿರುಗಿದ ಅರಬಟಕ ಬ್ರಿಟಿಷರು ದೇಶ ಬಿಟ್ಟು ಓಡೋದ್ರು. ಇದು ಕರ್ನಾಟಕ, ಕನ್ನಡ ಮಾತಾಡ್ಬೇಕು. ಪ್ಯಾರಿಸ್ ಅಂತ ಪ್ಯಾರಿಸ್, ಒಣ ದಿಮಾಕ್ ಮಾಡ್ತಾವ ಪ್ಯಾಲಿಗಳು.
ಏನ್ ಶಮಣ, ಯಾಕೆ ಹೆಂಗ್ ಕುಂತಿದ್ದಲ್ಲ ಹತ್ತಗಂತ?
ಯಪ್ಪ, ಅವರು ಕಾಂಗ್ರೆಸ್ಸಿನವ್ರ ಕಾಲಕ್ಕೆ ಸಾಕಾಗ್ಯದಪ್ಪ.
ಏನ್ ಮಾಡಿದ್ರಪ್ಪ ಅವ್ರು?
ಅದೇನೋ ಹೆಣ್ಮಕ್ಳಿಗೆ ಎರಡೆರಡು ಸಾವಿರ ಹಾಕ್ತಾರಂತಲ್ಲಪ್ಪ.
ಚಲೋ ಆಯ್ತಲ್ಲ ಇನ್ನ ಮತ್ತೆ.
ಏರೇ, ಇಬ್ರು ಹೆಂಡ್ರ ರೋಚಿದು.
ಏ, ಮತ್ತೆ ಸಾವಿರ ಸಾವಿರ ಹಂಚಿಕಂತಾರಂತ, ಯಾಕೆ ಚಿಂತೆ ಮಾಡ್ತ?
ನನ್ನ ಮಾತು ಎಲ್ಲಿ ಕೇಳ್ತಾರಪ್ಪ? ಅಲ್ಲಿ ನೋಡಲ್ಲಿಗ ಅಂಗಳಕ್ಕೆ ನಿಂತು ಕೂದ್ಲು ಕೂದ್ಲು ಹಿಡಿದು ದಿವ್ಯ ಅಂತ ಜಗಳಕ್ಕೆ ನಿಂತವ.
ಏಯ್ ಶಾಮಣ್ಣ, ಹೋಗಿ ಬಿಡ್ಸನ ಬಿಡ್ಸ ನೀನು.
ಏ ಯಪ್ಪ, ಅವು ಕರಡಿದ್ದಂಗ ಅವು ಅವ್ರು ಕೂಡ ನಾನು ಎಲ್ಲಿ ಕುಸ್ಕಿಡ್ಲಪ್ಪ ಯಪ್ಪ? ಒಂದೊಂದ್ ಏಟ್ ಕೊಟ್ಟರೆ ನಾನೇ ಕಲಾಸ ಆಗಿ ಹೋಗ್ಬಿಡ್ತೀನಿ
ಇಲ್ಲಿ ಏನ್ ಬರ್ತಾರೆ ಸ್ವಲ್ಪ ಓದಪ್ಪ.
ಡಾಕ್ಟರ್ ತಿಕ್ಕಪ್ಪ ಔಟ್ ಸೌಟ್, ಮಾನಸಿಕ ರೋಗ ತಜ್ಞರು.
ವಾ ವಾ ವಾ, ಇದಕ್ಕೆ ತಿಕ್ಕಡ ನಮ್ಮ ತಿಕ್ಕದ್ರೆ ಯಾವ ಸುತ್ತ ಮಾಡ್ತಾನೆ ಬಿಡಪ್ಪ.
ಏನಾಗ್ಯದಪ್ಪ?
ಓಟ್ ಹಾಕಿ ಹೇಳೈತಿ ನೋಡಪ್ಪ, ಒಟ್ಟ ಮಾತಾಡವಲ್ದು, ಹಿಂಗೆ ತಿಕ್ಕಲ್ ಮಾಡಿದಂಗೆ ಮಾಡ್ತಾನೆ ನೋಡು.
ಈಗ ಮನಸ್ಸನ್ನ ಹಗುರ ಮಾಡಿಕ, ಉಸಿರಾಟದ ಮೇಲೆ ಗಮನ ಇರಲಿ. ನಿಧಾನವಾಗಿ ಕಣ್ಣು ಮುಚ್ಚು. ಕ್ಲೋಸ್ your eyes ಆ ಪ್ಲೀಸ್ ರಿಲ್ಯಾಕ್ಸ್. ಆ ರಿಲ್ಯಾಕ್ಸ್. ಮನಸ್ಸನ್ನು ಹಗೂರವಾಗಿ ಮಾಡಿಕೋ. ಈಗ ನಿಧಾನವಾಗಿ ನಿನ್ನ ಕಣ್ಣುಗಳನ್ನ ತೆರಿ. ಮನಸ್ಸು ಉಸಿರಾಟದ ಮೇಲೆ ಗಮನ ಇರಲಿ. ಮಾ ಕಣ್ಣು ತೆಗಿ, ನನ್ನನ್ನೇ ನೇರವಾಗಿ ನೋಡು. ನೇರವಾಗಿ ನನ್ನನ್ನೇ ನೋಡ್ತಾ ನಿನ್ನ ಮನುಷ್ಯನಾಗಿದ್ದದನ್ನ ಏನಂಬುದು ಈಗ ಹೊರಗಾಕು. ಆ ಹೇಳಪ್ಪ.
ಯಾವ್ದು ಗೆತ್ತದೋ ಸರ್ಕಾರ ಯಾವ್ದು ಆತದೋ?
ಇದು ನಾಳೆಗೆ ರಿಸಲ್ಟ್ ಬಂದ ಮೇಲೆ ತಾನೇ ಸುದ್ದ ಆತನಿತ. ಇದ್ರ ನಾ ಸುಮ್ಮನೆ ಮನೆಗೆ ಕರ್ಕೊಂಡು ಹೋಗ್ಬಿಡ್ರು ಮಾರಾಯ. ನಡಿ ಆ ಕಡೆ. ಇಂಥವೇ ಬರ್ತಾವ ಬೆಂಕಿ ಹತ್ತ, ಪೇಷಂಟ್ ಇಲ್ಲ ಅಂತ ಗೋಳಾಡ್ತೀವಿ.
ಯಪ್ಪ, ಒಂದು ಗುಳಿಗೆನ ಬರ್ಕೊಡಪ್ಪ.
ಏ, ಇದಕ್ಕೇನು ಗುಳಿಗೆ ಪಳಿಗೆ ಏನ್ ಬೇಕಾಗಿಲ್ಲಪ್ಪ. ಉಪ್ಪು ಖಾರ ಹುಳಿ ಒಂದು ಬಟ್ಲದಾಗ ಹಾಕಿ, ನೀರ್ ಹಾಕಿ, ಗಸ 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 ತಿರ್ವಿ ಕುಡಿಸಿಬಿಡು.
ಹಂಗಿದ್ರೆ ಸಮ್ಮಿಶ್ರ ಸರ್ಕಾರ ಆಗ್ತದ.
ಗಣ ಏನಪ್ಪ ನೀನೇನ ಬೆಳಕರ್ದ್ರೆ ಎಲೆಕ್ಷನ್ ಅದ ಏನ್ ರೊಕ್ಕ ಕೊಡ್ತದ ಇಲ್ಲ ಅದು ಸುದ್ದಿ ಹೇಳು. ಇಲ್ಲಿ ನೋಡಿ ನಮ್ಮ ಮಂದಿ ಅವ್ರಿಗೆ ಏನ್ ಹೇಳಲಿ
ಏ ಕೊಡಿಸ್ತೀನಿ ಬಾರೋ ಮಾರ್ರೆ, ನಿನ್ಗೆ ಯಾಕೆ ಚಿಂತೆ ಮಾಡಿ ಸಾಲ ಬಾಬಾ ಕೊಡಿಸ್ತೀನಿ
ಯಾ, ಹಿಂಗೆ ಹೇಳಕತ್ತಿದ್ದೆ.
ಇಲ್ಲ ಇಲ್ಲ, ಕೊಡಿಸ್ತೀನಿ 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 ಬರ್ರಿ, ಕೊಡಿಸ್ತೀನಿ.
ನೋಡ್ರಿ ಅವ್ರನ್ನ ನಿವಾಸದ್ರಾಗ ರಗಡಾಗ್ಯದ ಸಾಬ್ರ.
ಇಲ್ಲ ಇಲ್ಲ ನಾ ಕೊಡಿಸ್ತೀನಿ ಆಯ್ತು ಏ ಬಾಬಾ
ಯಾವಮ್ಮ ಬಾ ಕೇಳ ಬಾ.
ನಮಸ್ಕಾರ ರೀ. ನಮಸ್ಕಾರ ನಮಸ್ಕಾರ. ಬರ್ರಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇವ್ರನ್ನೆಲ್ಲ ಕರ್ಕೊಂಡು ಬಂದಿರ್ರಿ ಮತ್ತೆ. ಆಯ್ತು ಬರ್ರಿ, ಏನ್ ಚಾ ತರ್ಸ್ಲಾ, ನೀರ್ ತರ್ಸ್ಲಾ?
ಏ ಸಾಬ್ರೆ, ಚಾ ನೀರ್ ತರ್ಸೋದಕ್ಕೇನು ಇದೇನು ಅಂಗನವಾಡಿ ಮೀಟಿಂಗ್ ಏನು? ಸ್ಕಾಚು.
ನಾವು ರೊಕ್ಕ ಬಂದಿ ಕುಡಿಯಕ ಸಾಯ್ತಾರ ಮಾರ ನೀನ್ ರೊಕ್ಕ ಕಂಡಿದ್ದ ಇಲ್ಲ, ಕುಡಿದ ಕಂಡಿದ್ದ ಇಲ್ಲ ಎಂದನ?
ಬೆಳಕಂದ್ರ ಜಾತ್ರೆ ಅದ ಕುಡ್ದು ತಿಂದು ಕಾಸು
ಏ ಕುಡಿ ನಾವ್ ರೊಕ್ಕ ನಾವು ಬಂದ್ರೆ ಕುಡಿಯಕ ನೀ ಸಾಯ್ತಿ
ಸಾವಿರ ಅಂತಾರೆ ಎತ್ತಿಕೊಂಡ್ರೆ ನೀವು ಕೂತ್ಕೊಂಡು ಎದ್ದೆ.
ಏ ಸುಮ್ನಿರೋ, ಆತ ಎಲೆಕ್ಷನ್ ನಿಂತಾನ, ಎದ್ದು ನಿಂತಾನ. ಮತ್ತೆ ಇವತ್ತು ಬೆಳಕರ್ದ್ರ ಎಲೆಕ್ಷನ್ ಅದ. ಇವತ್ತೊಂದೇ ದಿನ ನಮ್ಮದು ಏನಿದ್ರು ಟಬರು. ನಾಳೆ ಆತ ಒಂದ್ ವೇಳೆ ಗೆದ್ನಂದ್ರ ನಾವ್ ನಿಂದಿರ್ಬೇಕಪ್ಪ ಹಿಂಗ ಕೈ ಕಟ್ಕೊಂಡು.
ಏ ಹೌದು ಹೌದು ಕರೆ ಹೌದು ಕರೆ ಹೌದು ಕರೆ ಹೌದು
ಏ ನೀನ್ ಸುಮ್ಮನಿರೋ, ಇವತ್ತೊಂದಿನ ನಾವು ಉರಿಯಕ್ ಬಿಡು ನಮ್ಮನ್ನ.
ಕರೆ ಹೌದು ಹೌದು ಹೌದಪ್ಪ.
ಬೆಳಕರ್ದ್ರ ನಮ್ಮನೆ ನಾಯಿ ಕೇಳ್ತಾರೆ.
ಸಾಬು ಆಶೀರ್ವಾದ ಕೊಡಪ್ಪ.
ಜೀತೆ ರವು ಬೇಟ, ಸದಾ ಖುಷಿ ರವು. ಆ ಅಲ್ಲಾಕಿ ನಿಮ್ಮದಕ್ಕಿ ಎಲ್ರದು ಮಕ್ಕಳದು ಎಲ್ಲಾರ್ದು ಚೆನ್ನಾಗಿ ಇಟ್ಟಿರ್ಲಿ.
ಏ ಸಾಬು, ಈ ಆಶೀರ್ವಾದ ಅಲ್ಲೋ, ಗೋದಿಟ್ಟು ಬರ್ತದಲ್ಲ, ಗೋದಿಟ್ಟು, ಆ ಆಶೀರ್ವಾದ ಇಟ್ಟು ಕೊಡಂದೆ ನಾನು.
ಹ ಹ ಓ ಗೋದಿಟ್ಟು ಬೋಲೆ ಆಟ ಆಟ.
ಹಾ.
ಹಾ ದೇವ್ ಪಚಾಸ್ ದೇವ್ ಬಾಯ್. ಏ ತಮ್ಮ, ಓಯ್ ಎದ್ದೇಳೋ, ಏನು ಹಂಗ ಉದ್ದಕ್ ಮಕ್ಕಂಡ್ರ ನಾವ್ ಎಲ್ಲಿ ಕುಂದ್ರಮ್ಮ?
ಏ ಯಜಮಾನ, ಯಾವರು ಇದು ರಿಸರ್ವೇಶನ್ ಸೀಟ್ ಐತಿ, ರಿಸರ್ವೇಶನ್.
ಹಾ. ರಿಸರ್ವೇಶನ್ ಹಂಗಂದ್ರೆ ಏನು?
ಏ ಯಜಮಾನ, ಇದು ಬೆಂಗಳೂರಿಗೆ ಹೋಗತ್ತನ ಈ ಸೀಟು ನನ್ನ ಹೆಸರಲ್ಲಿ ಇರ್ತದಪ್ಪ.
ಅವಾಗ ಏನು ಇಡೀ ಟ್ರೇನ ಪಟ್ಟ ಮಾಡ್ಕೊಂಡಿದ್ದೆ ಏನು? ಸುಮ್ಮನೆ ಎದ್ದೇಳೋ, ನಮಗೆ ಕಚ್ಚಿದ್ ನಾನು.
ಏ ಯಜಮಾನ, ಕರ್ಸ್ಲ ಟಿ ಸಿನ ಕರ್ಸ್ಲನ?
ಯಾರ?
ಟಿ ಸಿ, ಟಿ ಸಿನ ಕರ್ಸ್ಲನ?
ಏ ನಾವು ಹೊಲ್ದಾಗ ಕುಂದ್ರಿಸಿವಿ ನೂರದ್ದು ಟಿ ಸಿ, ಟಿ ಸಿ ನಂಗೆ ತೋರಿಸ್ತಾನ. ಸುಮ್ಮನೆ ನಡಿ ಎದ್ದೇಳು.
ಏ ನಮ್ಗೆ ಯಾಕೆ ನಮ್ಗೆ ಯಾಕೆ ಹಚ್ಚಿದ್ದೆ ಯಜಮಾನ, ನಡೆ ಕಡೆ. ಏ
ಏ ಇದು ಹೊಲ ಪಟ್ಟ ಮಾಡ್ಸಂಬುದು ಕೇಳಿದ್ನಪ್ಪ, ಶೀಟ್ ಪಟ್ಟ ಮಾಡ್ಸಂಬುದು ಎಲ್ಲಿ ಕೇಳಿಲ್ಲ ನಾನು.
ಏ ಯಜಮಾನ, ನಡೆ ಕಡೆ, ನಮ್ಗೆ ಯಾಕೆ ಹಚ್ಚಿದ್ದೆ ಅವನು? ಸಾಬು, ಇವು ಹೊಸ ಮನೆ ಕಟ್ಟಿವಪ್ಪ ಸಾಬು, ಸ್ವಿಚ್ಚು ಬಟನ್ ಅದಾವನಪ್ಪ?
ಏ ಅದಾವ ಅದಾವ, ದೇಖೋ ಭಯ್ಯ ದೇಖೋ.
ಎಷ್ಟಪ್ಪ ಸಾಬ್ ಇದು?
ये सत्रह.
ಇದೆಷ್ಟಪ್ಪ ಸಾಬು?
ये अठारह.
ಆ? ಸಾಬು, ಏನು ಮಾರ, ಸೀದಾ ಮಾತಾಡೋದಕ್ಕಲ್ಲಿ ಏನ್ ಮಾತಾಡ್ತಿದ್ದೆ ನೀನು?
अरे क्या साहब, क्या हो गए?
ದೋಸ್ತ.
क्या हो गया साहब?
ಹಂಗಲ್ಲ ಅಣ್ಣ, ಇದು ಸತ್ರ ಅಂದ್ರ ಹದಿನೇಳು ರೂಪಾಯಿ, ಅಟ್ರ ಅಂದ್ರ ಹದಿನೆಂಟು ರೂಪಾಯಿ.
हाँ.
ಏ ಸಾಬು, ನಾನ್ ಬ್ಯಾರೆ ತಿಳ್ಕೊಂಡಿದ್ದು ಮಾರಾಯ.
अरे कहीं को सिटिंदो करता हूँ चिदानंद भाई, हमारे को तुम्हारा दोस्त है, एक अल्लाह ज्यादा नाम.
ಆಯ್ತಪ್ಪ ಸಾಬು.
ले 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 सब. ओके सब.
No, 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 no.
Tailor Sab, Gabbur ಜಾತ್ರೆ ಬಂತಪ್ಪ, ಅಂಗಿ ಹೊಲಿಬೇಕು, ಭಾರಿ ಫ್ಯಾಷನ್ ಹೊಲಿಬೇಕು ನೋಡಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಟ್ರೆಂಡ್ ಹಂಗಿರ್ಬೇಕು. ಹಿಂದ ಯಾರು ಹಾಕಿರ್ಬಾರ್ದು, ಮುಂದೆ ಯಾರು ಹಾಕನೂ ಬಾರ್ದು. ಜಾತ್ರೆಗಿನ ಮಂದಿ ತಿರು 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 ನನ್ನನ್ನೇ ನೋಡಿರ್ಬೇಕು. ಎಲ್ಲಿ ಹೊಲಿಸಿದ್ದಾನಪ್ಪ ಇವನು ಹಂಗೆ ಹಂಗಿರ್ಬೇಕು ನೋಡು, ಹಂಗ್ ಹೊಲಿಬೇಕು. ಟೇಲರ್ ಬಾರಿ ಹೊಲಿಬೇಕು ನೋಡು.
ಅಬ್ಬಾ, ನೀವು ಟ್ರೆಂಡ್ ಅಂದ್ರ ಹೆಂಗ್ ಬರೀಬೇಕು ಶಮಣ?
ಟೇಲರ್ ಸಾಬ, ಗಾ ಕಾಲರ್ ಇರ್ಬೇಕು, ಎರಡು ಕಪ್ ಇರ್ಬೇಕು, ಎರಡು ಜೇಬ್ ಇರ್ಬೇಕು, ಭಾರಿ ಫ್ಯಾಷನ್ ಇರ್ಬೇಕು ನೋಡು, ಹಂಗ್ ಹೊಲಿ ನೋಡು.
ಆಯ್ತು ಸಮಣ, ಎರಡು ದಿನ ಬಿಟ್ಟು ಬಾ, ಹೊಲ್ದಿರ್ತಂತ ಬಂದು ಒಯ್ದು ಬಿಡು.
ಏನೋ ಟೇಲರ್ ಸಾಬು ಹೆಂಗ್ ಓದತ್ತಲ್ಲ ಹಾಕೊಡಿ, ಫ್ಯಾಷನ್ ಒಲೆ ಅಂದ್ರೆ ಹಿಂಗೇನೋ ಒಲೆ ಅದು.
ನೀನೇ ಹೇಳಿದಲ್ಲ ನೀವು ಟ್ರೆಂಡ್ ಇರ್ಬೇಕಂತೇಳಿ, ಜಾತ್ರೆಯಾಗ ಮಂದಿ ನನ್ನನ್ನೇ ನೋಡ್ತಿರ್ಬೇಕಂತ. ಮತ್ತೆ ಕಾಲರ್ ಇಡ ಅಂತ ಹೇಳಿದ್ದಿ, ಕಾಲರ್ ಇಟ್ಟೀನಿ. ಕಪ್ಪಿಡ ಅಂತ ಹೇಳಿದ್ದಿ, ಕಪ್ ಇಟ್ಟೀನಿ. ಮತ್ತೆ ಎರಡು ಜೇಬಿಡ ಅಂತ ಹೇಳಿದ್ದಿ, ಜೇಬ್ ಇಟ್ಟೀನಿ. ಎಕ್ಸ್ಟ್ರಾ ಎರಡು ಸೋಡಸ್ ಅಂತ ಇಟ್ಟೀನಿ.
ಯಾವಾಗ ಬಂದೆಪ್ಪ ದೋಸ್ತ?
ಇವಾಗ ಬಂದೆ ಕಣೋ. ಏನ್ ಕಣಪ್ಪ ನಿಮ್ಮ ಕಡೆ ಫುಲ್ ಬಿಸಿಲು, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟೆ ಕಣೋ ಬಸ್ಸಲ್ಲಿ ಬರೋಷ್ಟಿಗೆಲ್ಲ.
ಆ ಅಬಾಬಾಬಾಬಾಬಾ, ನೀನು ಬೆಂಗಳೂರಿಗೆ ಹೋಗಿ ಎಷ್ಟು ವರ್ಷ ಆಯ್ತಪ್ಪ?
ರೀಸೆಂಟ್ಲಿ ಒನ್ ಇಯರ್ ಆಯ್ತು ಕಣೋ.
ಮತ್ತೆ ಒಂದು ವರ್ಷದಾಗ ಈ ನಮನಿ ಕಣು ನೊಣು ಇವೆಲ್ಲ ಬಿಟ್ಟು ಬಿಡ್ಬೇಕಲ್ಲ ಕೊಡಿ. ನಾವು ಹೋಗಿ ದುಡ್ಕೊಂಡು ತಿನ್ಬೇಕಪ್ಪ, ಇವೆಲ್ಲದು ಒಣ ತಿನ್ಬೇಕಪ್ಪ, ಬೆಂಕಿ ಹಚ್ಚ.
ಏ ನನ್ನೇನು ಕರಿಯಕ್ಕೆ ಬಂದಿದ್ದೆ ಅವನವನು ಮಾರಿಗೆ ಉಗುಳಕ್ಕೆ ಬಂದಿದ್ದಲೇ ದೋಸ್ತ?
ಆ ಈಗ ನಮ್ಮ ನೆಲಕ್ಕೆ ಬಂದ ಮ್ಯಾಗ ನಮ್ಮ ಭಾಷೆ ಬಂತಿಲ್ಲ, ಆಯ್ತಪ್ಪ. ಇಲ್ಲಿಗೆ ಬಂದ ಮ್ಯಾಗ ನಮ್ಮ ಭಾಷೆ ಅದನ್ನ ಅಲ್ಲೇ ಬಿಟ್ಟು ಬಿಡ್ಬೇಕು ಕಾಣ ಕಾಣ ನೋಣ ಅಂತ ಕಾಣ ನೋಣ.
ಆಯ್ತು ಬರಪ್ಪ ಯಪ್ಪ ದೋಸ್ತ, ಇರ್ಲಿ ಬಾ ಇದು ಇರ್ಲಿ ಬಾ
ಅವ ಬಂದ ನೋಡಪ್ಪ ಇವನು ಖಾನಾಪುರದ ಕುಡುಕ, ಏನು ಗೋಳಾಡಿಸ್ತಾನೆ ಏನು ಬಿಡಪ್ಪ
ಬಾರ ಬಾರ ನೋಡ
ಏ ಶ್ಯಾಮಣ್ಣ, ಇಲ್ಲಿ ಬಾ.
ಯಾಕಪ್ಪ?
ಅವತ್ತು ಐನೂರು ರೂಪಾಯಿ ಸಿಗಂಡಿದ್ದಲ್ಲ, ಕೊಡ್ತಿದ್ದೆ ಏನ್ ಸುದ್ದಿ?
ಐನೂರು ರೂಪಾಯಿ ಅಲ್ಲ?
ಹಾ.
ತಗೊಂಬಿಡಪ್ಪ ಬೆಂಕಿ ಹಚ್ಚ. ಏನೋ ಒಂದು ಲಕ್ಷ ಇಸ್ಕೊಂಡ್ರೆ ಮನೆಗೆ ಬಂದು ಮರ್ಯಾದ ಕಳೆ ಅವನು ಬಿಡ.
ಮತ್ತಿದು ರೊಕ್ಕ ಅಲ್ಲ ಇದು?
ಯಪ್ಪ, ಈಗ ಕೊಟ್ಟಿನಲ್ಲ ಶಿವ, ಹೋಯ್ಬಿಡಪ್ಪ ಯಪ್ಪ.
ಆ ನಾನು ಐನೂರು ಕೇಳೇನಿ, ಶ್ಯಾಮಣ್ಣ ಮೂರು ಐನೂರು ಕೊಟ್ಬಿಟ್ರಲ್ಲ ಅವನು. ಗೋಪಿ ಶ್ಯಾಮಣ್ಣ ಒಂದು ನೋಟ್ ಕೇಳಿದ್ರೆ ಮೂರು ನೋಟ್ ಕೊಟ್ಟನ, ಮೂರು ನೋಟ್ಗ.
ಏ ಲೇ ಇವನು ಅವನು ನೀನು ಕುಡ್ದಿದ್ದಿ, ನಿನಗ ಮೂರ್ ಮೂರ್ ಕಾಣಕತ್ತಾವ ಇಲ್ಲಿ ನೋಡ್.
ಅವನಲ್ಲಿ ನೋಡಿದಾಗ ಒಂದಾಗ್ತದ ನನ್ನಲ್ಲಿ ನೋಡಿದಾಗ ಮೂರ್ ಆಗ್ತದ ಇದೇನು?